ಈಗ ನಾವು ಈ ಉತ್ಸವದಲ್ಲಿ ಸ್ಟಾಲ್ಗಳು ಹಾಕಿರೋರ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ ಸ್ಟಾಲ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ನಮಸ್ತೆ. ಇದು ರಾಮಕೃಷ್ಣ ಮಿಷನ್ ಶಿವನಹಳ್ಳಿ ಅಂತ. ರಾಮಕೃಷ್ಣ ಮಠದವರು ಹದಿನಾರು ಹಳ್ಳಿ ಬನ್ನೇರ್ಘಟ್ಟ ಕಾಡಿನಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲೆಲ್ಲ ತಿಗಳರು, ಆಮೇಲೆ ಹರಿಜನಗಳು ಇಂಥವರೇ ಇದ್ದಾರೆ. ಅವ್ರಿಗೆ.
ಇಲ್ಲಿ ಮತ್ತೊಂದು ಮಳಿಗೆ ಇದೆ. ಇಲ್ಲಿ ಎಲ್ಲವೂ ಸಹ hand made jewelleries, fabric jewelleries ಇದೆ. ಬನ್ನಿ ಆ ಮಳಿಗೆ ನೋಡೋಣಂತೆ. ನಮಸ್ತೆ.
ಹಲೋ.
ಆ, ಇದೆಲ್ಲ ಹ್ಯಾಂಡ್ ಮೇಡ್ ಜ್ಯುವೆಲರೀಸಾ?
ಹೌದು ಮೇಡಮ್, ನಾನೇ ಮಾಡೋದು.
ನೀವೇ ಮಾಡೋದು. ನಿಮ್ಮ ಜ- ಏನೇನಿದೆ ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಹಾ, ನಂದು ಬೀಡ್ಸ್ ಜ್ಯುವೆಲ್ರಿ ಇದೆ, ಮತ್ತೆ ಫ್ಯಾಬ್ರಿಕ್ ಜ್ಯುವೆಲ್ರಿ ಇದೆ. ಇದೆಲ್ಲ ಇನ್ವಿಸಿಬಲ್ ನೆಕ್ಲೆಸ್ ಅಂತ ಇವಾಗ ಹೊಸ ಟ್ರೆಂಡ್. ಈ ತರ ಬ್ರೇಸ್ಲೆಟ್ಸ್ ಇದೆ. ಇದೆಲ್ಲ ಫ್ಯಾಬ್ರಿಕ್ ಬ್ಯಾಂಗಲ್ಸ್, ಮತ್ತೆ ಇದೆಲ್ಲ ಮೀನಾಕರಿ ಜ್ಯುವೆಲ್ರಿ ಅಂತ, ಇದು completely hand crafted, Rajasthan based. ಮತ್ತೆ ಈ ತರ ಕ್ಲಚಸ್ ಇದೆ.
ವೀಕ್ಷಕರೇ, ದೇವ ಭಾಷೆ ಆಗಿರುವಂತ ಸಂಸ್ಕೃತ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆ ಸಂಸ್ಕೃತದ ಒಂದು ವಿಶೇಷವಾದ ಮಳಿಗೆ ಈ ಉತ್ಸವದಲ್ಲಿದೆ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ ಹೆಸರು ಮತ್ತೆ ನಮ್ಮ ಈ ಮಳಿಗೆ ಬಗ್ಗೆ ಒಂಚೂರು ಹೇಳಿ ಸರ್.
ನಮಸ್ತೆ. ಎ ಜಿ ನಾಯಕ್, ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ, M L A college principal Ganapati Hegde ಅವರು ಮೂವತ್ತು ವರ್ಷದಿಂದ ಇದನ್ನು ಆಚರಿಸ್ತಾ ಬಂದಿದ್ದಾರೆ. ಈಗ ಇದನ್ನ ನಾವು ಮೂಲವನ್ನ ಇಟ್ಕೊಂಡು ಸಂಸ್ಕೃತವನ್ನು ಬೆಳೆಸಬೇಕು, ಲೋಕ ಲೋಕ ಸಂಸ್ಕೃತ ಮಾಡಬೇಕು ಅನ್ನುವಂಥ ನಮ್ಮ ಉದ್ದೇಶದಿಂದ ಇದನ್ನು ಬೆಳೆಸ್ತಾ ಇದ್ದೀವಿ. ಮೂಲ ಭಾಷೆ ಸಂಸ್ಕೃತ, ಎಲ್ಲ ಭಾಷೆಗೂ ಮೂಲ ಸಂಸ್ಕೃತ.
ತುಂಬಾ ಸಂತೋಷ ಸರ್. ಈ ಮಳಿಗೆ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ
ನಮ್ಮ ಮಲ್ಲಿಗೆ ಇಟ್ಕೊಂಡಿದ್ದೀವಿ. ಕೆಲವು ಸಂಸ್ಕೃತ ಕಲಿಕೆಗೆ ಪುಸ್ತಕಗಳಿದ್ದಾವೆ. ಮತ್ತೆ ಮಿತ್ರ ರಶ್ಮಿ ರಶ್ಮಿ ಎಂಬಂತಹ ಮಾಸಪತ್ರಿಕೆ ಇದೆ. ಐದನೇ ತರಗತಿಯ ಮಕ್ಕಳಿಗೆ ಅನುಕೂಲವಾಗುವಂತಹ ಪಲ್ಲವ ಅದು ಒಂದು ಇದೆ. ಇದು ತುಂಬಾ ಅನುಕೂಲವಾಗಿರುವಂತದ್ದು. ಮುಂದೆ ಜ್ಞಾನಕ್ಕೆ, ನಮ್ಮ ಸಂಸ್ಕೃತಿಯನ್ನು ಬೆಳೆಸುವುದಕ್ಕೆ ತುಂಬಾ ಉತ್ತಮವಾಗಿದೆ.
ಸರ್? ಈಗ ಸರ್ ಈಗ ಸಂಸ್ಕೃತ ಅನ್ನೋದು ಕೆಲವು ಜನಕ್ಕೆ ಮಾತ್ರ ಆಸಕ್ತಿ ಇರುವಂತ ಭಾಷೆ ಆಗಿದೆ. ಆದ್ರೆ ಮೊದಲು ಅದು the oldest language of the world ಅಂತಾನೆ ಹೇಳ್ಬೋದು. ಕೆಲವರು ಅದನ್ನ ಒಪ್ಕೊಂತಾರೆ, ಆದ್ರೆ ಅದು ದೇವರ ಸ್ಕ್ರಿಪ್ಟ್ ಮತ್ತು ವೇದಗಳು ಎಲ್ಲವೂ ಅದರಲ್ಲೇ ಇರೋದ್ರಿಂದ ಸೊ ಎಲ್ಲಾ ಒಂದು ರಿಸರ್ಚ್ ಸಹ ಸಂಸ್ಕೃತನ ಹೇಳುತ್ತೆ. ಹಾಗೇನೆ ಸಂಸ್ಕೃತ ಅನ್ನೋದು ಬರೀ ಭಾಷೆ ಅಲ್ಲ, ಅದು ಒಂದು ಜಗತ್ತಿನ ಫ್ರೀಕ್ವೆನ್ಸಿ, ವೈಬ್ರೇಷನ್ ಅಂತಾನೂ ಸಹ ಈಗ ನಮ್ಮವರು ಯಾವತ್ತೋ ಒಪ್ಕೊಂಡಿದ್ದಾರೆ, ಆದ್ರೆ ಈಗ ಬೇರೆಯವರೆಲ್ಲ ಒಪ್ಕೊಂಡು ಈಗ ನಮ್ಮ ಕಡೆಗೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತು ನಿಮ್ಮ ಮಳಿಗೆಯ ಬಗ್ಗೆ ಒಂದಷ್ಟು ವಿವರ ಕೊಟ್ಟು ಹಾಗೆ ನಿಮ್ಮನ್ನ ಸಂಪರ್ಕ ಸಂಪರ್ಕಿಸಕ್ಕೆ ನಿಮ್ಮ ನಂಬರ್ನು ಕೊಡಿ ಸರ್.
ನಮಸ್ತೆ. ಸಂಸ್ಕೃತ ಭಾರತಿ ಅಂತ ಸಂಸ್ಥೆ ಎಂಬತ್ತೊಂದರಿಂದ ಸಂಸ್ಕೃತವನ್ನ ಜನಭಾಷೆಯಾಗಿ ಮಾಡಬೇಕು ಅಂತ ಪಣತೊಟ್ಟು ಕಾರ್ಯನಿರತವಾಗಿರೋ ಸಂಸ್ಥೆ. ಇಲ್ಲಿ ನಾವು ಸರಳವಾಗಿ ನಾವು ಸಂಸ್ಕೃತ ಹೇಗೆ ಮಾತಾಡಬಹುದು, ಹತ್ತು ದಿನದಲ್ಲಿ ದಿನಕ್ಕೆ ಎರಡು ಗಂಟೆ ನೀವು ಕೊಟ್ರೆ ಸರಳವಾಗಿ ಮಮ ನಾಮ ಕುಮಾರಃ, ಅಹಂ ತಂತ್ರಜ್ಞಃ ಅಸ್ಮಿ, ಮಮ ಗೃಹಂ ಗಿರಿನಗರೇ ಅಸ್ತಿ, ಈ ರೀತಿಯಾಗಿ ಸರಳವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಉಂಟು. ಇದನ್ನ ನೀವು ಕಲಿಬೇಕಂತ ಹೇಳಿದ್ರೆ ನಮ್ಮ ಸಂಪರ್ಕ ಮಾಡ್ಬೋದು. ನಮ್ಮ ಸಂಖ್ಯೆ nine double four eight six one seven three two eight. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಂಸ್ಕೃತ ಬಾಲ ಕೇಂದ್ರ ಆಗಿರ್ಬೋದು, ಶಿಬಿರ ಆಗಿರ್ಬೋದು, ಯಾವ್ದ್ರ ಬಗ್ಗೆ ಏನಾದ್ರೂ ವಿವರಣೆ ಸಿಗತ್ತೆ.
ಒಂದು ವಿಷಯ ನಾನ್ ಮರ್ತೆ ಸರ್, ತವ ನಾಮಧೇಯಂ ಕಿಂ?
ಮಮ ನಾಮ ಕುಮಾರ.
Thank you sir. ಈ ಪುಸ್ತಕಗಳು ಆನ್ಲೈನ್ ಅಲ್ಲೂ ಲಭ್ಯ ಇದೆಯಾ? ಮತ್ತೆ ನೀವು ಕ್ಲಾಸಸ್ ಹೇಳಿದ್ರೆ ಇದು ಆಫ್ಲೈನ್ ಆನ್ಲೈನ್ ಎರಡು ಇದೆಯಾ?
ಎರಡು ಎರಡು ಇದೆ. ಆನ್ಲೈನ್ ನಲ್ಲಿ ನಾವು ಸಂಸ್ಕೃತ ವರ್ಗ ಅಂತ ಮಾಡ್ತೀವಿ, ಫಿಸಿಕಲ್ ಕ್ಲಾಸಸ್ ನ ಸಂಸ್ಕೃತ ಶಿಬಿರ ಅಂತ ಮಾಡ್ತೀವಿ.
ನೀವು ಕೊಟ್ಟಿರೋ ಈ ಸಂಖ್ಯೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕ್ಲಾಸಸ್ಗೆ ಮತ್ತೆ ಪುಸ್ತಕಗಳು ಸಿಗತ್ತಾ?
ಸಿಗತ್ತೆ ಸಿಗತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಎಂತ ಒಳ್ಳೆ ಟೆಕ್ನಾಲಜಿ ಸಮೇತವಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಸಂಸ್ಕೃತನ ಮನೇಲೇ ಇದ್ದು ಕಲಿಬಹುದು. ಆಸಕ್ತರು ಇವರ ಶಿಬಿರಕ್ಕೂ ಬಂದು ಕಲಿಬಹುದು. ಸೊ ಈಗ ಆಲ್ರೆಡಿ ಅವ್ರ ನಂಬರ್ ಕೊಟ್ಟಿದ್ದಾರೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ಆಗ್ಲೇ ಹೇಳ್ದಾಗೆ ಸಂಸ್ಕೃತ ಅನ್ನೋದು ಬರೀ ಭಾಷೆ ಅಲ್ಲ, ಅದು ಒಂದು ಯೂನಿವರ್ಸಲ್ ಫ್ರೀಕ್ವೆನ್ಸಿ. ಅದನ್ನ ಕಲ್ತು ನಾವು ಸಹ ಎನ್ಹಾನ್ಸ್ ಆಗೋಣ ಅಂತ ಕೇಳ್ಕೊಂತೀನಿ. Thank you ವೀಕ್ಷಕರೇ. ಇನ್ನೇನ್ ಸಂಕ್ರಾಂತಿ ಬರ್ತಾ ಇದೆ, ಹಬ್ಬ ಅಂದ್ಮೇಲೆ ಸಿಕ್ಕಾಪಟ್ಟೆ ಪರ್ಚೇಸಿಂಗ್ ಇರುತ್ತಲ್ಲ. ಒಂದ್ ಕಡೆ ಎಳ್ಳು ಬೆಲ್ಲ, ಇನ್ನೊಂದ್ ಕಡೆ ನಾವು ಹುಡುಗಿರು ಲೇಡೀಸು ಎಲ್ಲ ರೆಡಿ ಆಗ್ಬೇಕಲ್ಲ. ಅದಕ್ ತಕ್ಕನಂಗೆ ಇಲ್ಲಿ ಎರಡು ಮಳಿಗೆ ಇದೆ. ಇದು ಬಂದು ಸಪ್ತಶ್ರೀ ಮಹಿಳಾ ಕೋಆಪರೇಟಿವ್ ಸೊಸೈಟಿ ಅವ್ರು ಹಾಕಿರುವಂತ ಮಳಿಗೆ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಮ್ಯಾಮ್.
ಹಲೋ, ನಮಸ್ತೆ ಎಲ್ರಿಗೂ. ಆ, ಸಂಕೇತಿ ಉತ್ಸವಕ್ಕೆ ಎಲ್ರಿಗೂ ಸ್ವಾಗತ. ಹಾಗೂ ಇದು ಪ್ರತಿ ಎರಡು ವರ್ಷಕ್ಕೊಂದ್ಸತಿ ನಡೀತಾ ಇದೆ. ನಾನು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಟೈಮ್ಸ್ ಇಂದ ಹಾಕ್ತಾ ಬರ್ತಾ ಇದ್ದೀನಿ. ವೆರಿ ಎಕ್ಸೈಟ್ಮೆಂಟ್ ಅಂಡ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾನು ಸಪ್ತಋಷಿ ಮಹಿಳಾ ಸೊಸೈಟಿ ಪ್ರೆಸಿಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಅಂಡ್ ಇಲ್ಲಿ ಹಬ್ಬಕ್ಕೆ ಬೇಕಾಗಿರುವ ವಸ್ತುಗಳು ಅಂತಂದ್ರೆ ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚು ಎಲ್ಲಾನು ನಾವು ಮನೆಯಲ್ಲೇ ನಮ್ಮ ಮಹಿಳೆಯರ ಹತ್ರ, ಮೆಂಬರ್ಸ್, ಆ ಲೇಡೀಸ್ ಹತ್ರನೇ ಮಾಡಿ we are doing the marketing. We have a good response here. Please, every year ನಮ್ ಆಫೀಸ್ಗೂ ಬಂದು ಭೇಟಿಯಾಗಿ ತಗೋಬಹುದು. ನಮ್ದು ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಹಾಗೆ ಸ್ಯಾರೀಸು ಹಾಕಿದೀವಿ, ಮತ್ತೆ ವಾಲ್ ಡೆಕೋರ್ಸು ಇದೆ. So you can come and see stall number C seventeen, eighteen and nineteen.
ಇದ್ರ ಜೊತೆಗೆ ಮ್ಯಾಮ್, ಇಲ್ಲಿ ಅಕಸ್ಮಾತ್ ಇವಾಗ ಬಂದಿರ್ತಾರೆ, ತಗೊಂತಾರೆ, ಇದಲ್ದೆ ಇನ್ನು ಸ್ವಲ್ಪ ಲೇಟ್ ಆಗಿ ತಗೊಂಡವ್ರು ಇರ್ತಾರೆ, ಅವ್ರಿಗೋಸ್ಕರ ನಿಮ್ಮ ಸ್ಟಾಲ್ಸ್ ಎಲ್ ಸಿಗುತ್ತೆ, ನಿಮ್ಮ ಫೋನ್ ನಂಬರ್ನ ಹೇಳಿ, ಅದ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೊಡ್ತೀರಾ ಅಂತ ಒಂದು ವಿಷಯನ ಹೇಳ್ಬಿಡಿ.
ಖಂಡಿತವಾಗ್ಲು ನಮ್ದು ಇಲ್ಲೇ ಹನುಮನ್ ನಗರದಲ್ಲೇ ಇದೆ ನಮ್ಮ ಆಫೀಸ್ ಬಂದು. ಸೊ ಹಬ್ಬದ ತನಕನೂ ಜನವರಿ ಹದಿನೈದು ಅಂತ ಅಲ್ಲ, ನಮ್ ಸಪ್ ಇದ್ರದ್ದು ಸಂಕ್ರಾಂತಿ ಮುಗಿದ ಮೇಲೂ ಕೂಡ ಇನ್ನೂ ಒಂದ್ ಸ್ವಲ್ಪ ದಿನದ ತನಕ ಖಂಡಿತ ಇದೆ. ನೀವು ಧಾರಾಳವಾಗಿ ಬಂದು ಅಲ್ಲೇ ತಗೋಬಹುದು. ನಮ್ದು ಅಲ್ಲೂನು ಸ್ಟಾಲ್ಸು ಇದೆ, ಶಾಪು ಇದೆ. ಸಪ್ತಋಷಿ ಪೂಜಾ ಭಂಡಾರ ಅಂತ ಹೇಳಿ ಅದು ಸ್ಟಾಲು ಇದೆ. So you can come and meet. Contact number ನಂದು ಪರ್ಸನಲ್ ಆಗಿದ್ದದು ಕೊಟ್ಟಿರ್ತೀನಿ, nine seven three double one five six one two seven, Sapna ಅಂತ ಹೇಳಿ. ಇದೊಂದೇ ಅಲ್ಲ, ನಾವು ಇವೆಂಟ್ ಮ್ಯಾನೇಜ್ಮೆಂಟ್ಸ್ ಎಲ್ಲ ಮಾಡ್ತೀವಿ. ಆನ್ ಒನ್ ಸ್ಟೇಜ್ ನೀವು ಸೊಸೈಟಿಗೆ ಬಂದ್ರೆ you can get each and everything over that. ನಾವು ಸರ್ವಿಸಸ್ ಕೊಡ್ತೀವಿ, ಪ್ರತಿ ಒಂದು ಇದೆಪ್ಪ. You can come and meet us once.
One stall all solution ಅಂತ ಈಗ ಸಪ್ನಾ ಮೇಡಮ್ ಹೇಳಿದ್ದಾರೆ. ಸೊ ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಮ್ಯಾಮ್, ನಿಮ್ಮ ಫ್ರೀ ಟೈಮ್ ಏನು? ಕಾಲ್ ಯಾವಾಗ ಮಾಡ್ಬೋದು?
Morning any time okay, please eight o'clock ಮೇಲೆ ಬೇಡ ದಯವಿಟ್ಟು, ನೈಟ್.
ಸೊ ಯಾರಿಗೆ ಏನೆಲ್ಲ ಇವಾಗ ಮೇಡಮ್ ಹೇಳಿದ್ದಾರೆ, ಈ ಎಲ್ಲಾ ವಸ್ತುಗಳನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ದಯವಿಟ್ಟು ಅವ್ರು ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಹಾಗೆ ಯಾವ ವಸ್ತು ಬೇಕೋ ಅದನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಿದ್ದೀನಿ. Thank you. ಮನೇನ ಅಚ್ಚುಕಟ್ಟಾಗಿ ಕಾಣಿಸ್ಕೋಬೇಕಾದ್ರೆ ಅಲಂಕಾರ ವಸ್ತುಗಳಂತೂ ಇರ್ಲೇಬೇಕಲ್ವಾ? ಅದಕ್ಕೆ ಇಲ್ಲಿ ಒಂದು ಮಳಿಗೆಯಲ್ಲಿ ಎಲ್ಲಾ ತರದ ಅಲಂಕಾರ ವಸ್ತುಗಳು, ಹೋಮ್ ಡೆಕೋರ್ಸ್ ಇದೆ, ಅದು ಹ್ಯಾಂಡ್ ಮೇಡ್. ಬನ್ನಿ, ಅದೇನು ಅಂತ ನೋಡೋಣ. ನಿಮ್ ಹೆಸರು?
ನನ್ನ ಹೆಸರು ಮಂಜುಪ್ರಿಯಾ.
ಇದು ಏನು ಅಂತ ಸ್ವಲ್ಪ ಈ ಮಳಿಗೆ ಬಗ್ಗೆ ಹೇಳ್ತೀರಾ?
ಯಾ ಶೂರ್. ಸೊ ರೀಸೆಂಟ್ ಆಗಿ ಜಸ್ಟ್ ಸ್ಟಾರ್ಟ್ ಮಾಡ್ಕೊಂಡೆ. It's all hand made, ಎಲ್ಲ ಎಮ್ ಡಿ ಎಫ್ ಮೇಲೆ ಮಾಡೋದು. Different types of decor mirrors, Lippan art, vastu based decor items, fridge magnets ಎಲ್ಲ. And we also customize. Even customer ಅದು ಕಳ್ಸಿದ್ರೆ ಅದೇ ತರನು ರೆಪ್ಲಿಕೇಟ್ ಮಾಡಿನೂ ಕೊಡ್ತೀವಿ. So that's about.
ಈಗ ಕಸ್ಟಮರ್ ನಿಮ್ನ ಪರ್ಸನಲ್ ಆಗಿ ಕಸ್ಟಮೈಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರೆ ಅವರು ಕಾಲ್ ಮಾಡ್ಬೋದಾ?
Sure, definitely they can call or WhatsApp uh, double nine one six nine two zero three five three, Manjupriya. And Instagram ಅಲ್ಲೂ ಇದೀವಿ, ಕ್ರಾಫ್ಟೆಡ್ ವಾಲ್ಸ್ ಬೈ ಪ್ರಿಯಾ ಅಂತ. So we take orders from there also.
So ಇವ್ರ ಇನ್ಸ್ಟಾಗ್ರಾಮ್ ಫೇಸ್ ನ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ ನ ನೀವು ಫಾಲೋ ಮಾಡ್ಬೋದು, ಹಾಗೆ ಮಂಜುಪ್ರಿಯಾ ಅವ್ರನ್ನ ಮೀಟ್ ಮಾಡ್ಬೋದು. ಆ ಬೆಳಗ್ಗೆ ಒಂದು ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗೆ ಅವ್ರಿಗೆ ಕಾಲ್ ಮಾಡಿ, ಆ, ಮತ್ತೆ ವಾಟ್ಸ್ಆಪ್ ಮಾಡಿ. ಇವ್ರದ್ದು ಏನಿದೆ, ಆ, ನೀವು ಬೈ ಮಾಡ್ಬೇಕಾದ್ರೆ I think you can also get into Instagram see. Thank you.